ಬಿಟ್ಟೋಗ್ಬಿಟ್ರು.
ಬಿಟ್ಟು
ಹೇಳ್ಬಿಡು ಹೇಳ್ಬಿಡು.
ಏನು ಪಾಸ್ಪೋರ್ಟ್ ಕಳ್ಕೊಂಬಿಡಿದ್ರು. ಇಲ್ಲ, ಅಲ್ಲೇ ಆ ಎಪಿಸೋಡಲ್ಲಿ
ಏ, ಸುರೇಶ್ ಇದ್ದಾರೆ ಸರ್, ಸುರೇಶ್ ಆಲ್ಸೋ did ಒಂದು ಎರಡು ಡೈಲಾಗ್ ಮರ್ತ್ಕೊಂಡ್ಬಿಟ್ಟು ಅದು ಬಿಟ್ಟರೆ ಏನಿರಲಿಲ್ಲ.
ಆ ಎಪಿಸೋಡ್ ನಾನು ಇರಲಿಲ್ಲ. ನಮ್ಮದೆಲ್ಲ ಸಿಡ್ಲಘಟ್ಟ ಎಪಿಸೋಡು ಮತ್ತು ಬೆಂಗಳೂರು, ಮೈಸೂರು ಈ ಕಡೆ ಎಲ್ಲ. ಕ್ಯಾಮ್ರಾಮನ್ ಸರ್ ಹೇಳ್ದಂಗೆ ಸಿಡ್ಲಘಟ್ಟ ಎಪಿಸೋಡು ಮರೀಲಾಗದಂಥ ಅನುಭವ ನಮಗೆ. ಅದೆಲ್ಲ ನಮಗೆ ಗೊತ್ತೇ ಇಲ್ಲ. ಆ ರೇಷ್ಮೆ ಹುಳು ಅದು ಸೀರೆ ಹೇಗಾಗುತ್ತೆ, ಏನು ಕತೆ, ಅಲ್ಲೇ ಕೆಲಸ ಮಾಡಬೇಕಾಯ್ತು. ಅದು ತುಂಬ ಹೀಟು, ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ ಹಬೆ ಹಬೆಗೆ, ಆ ಹೊಗೆಗೆ. ಅಷ್ಟು ಒಂದು ಒಂದು ಎಂಟು ದಿನ ಅಲ್ಲಿ ವರ್ಕ್ ಮಾಡಿದ್ವಿ. ಆದರೂ ಫುಟೇಜ್ ನೋಡಿದಾಗ ನಾನು ಡಬ್ಬಿಂಗ್ ಎಲ್ಲ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆಮೇಲೆ ಕಿಟ್ಟಪ್ಪ ಅವ್ರ ಸಿನಿಮಾದಲ್ಲಿ ಸಾಂಗ್ ಬಗ್ಗೆ ಕೇಳೋಗೆ ಯಾರನ್ನು ಬೇರೆಯವರೆಲ್ಲ ನಮ್ಮ ಫ್ರೆಂಡ್ಸ್ಗಳು ಫೋನ್ ಮಾಡಿದ್ರೆ ಸಾಂಗ್ ಚೆನ್ನಾಗಿ ಮಾಡಿರ್ತಾರಲ್ಲ, ಸಾಂಗ್ ಚೆನ್ನಾಗಿ ಮಾಡಿರ್ತಾರಲ್ಲ ಅಂತ ಆ ಥರ ಇದೆ. ಸಂಜು ವೆಡ್ಸ್ ಗೀತಾ ಫಸ್ಟಲ್ಲೂ ನಾವೇ ನಾನು ಇದ್ದೆ ಹೀರೋ ಜೊತೆಲಿ, ಸೆಕೆಂಡಲ್ಲೂ ಇದರಲ್ಲೂ ನಾನು ಇದ್ದೀನಿ. ಸರ್ ಹೇಳ್ದಂಗೆ ಅದು ಕಂಟಿನ್ಯೂಷನ್ ಏನಲ್ಲ, ಇದು ಇದು ಟ್ರ್ಯಾಪೇ ಟ್ರ್ಯಾಕೇ ಬೇರೆ ಥರ ಇದೆ, ಸೂಪರಾಗಿದೆ. ನನ್ನ ಪಾತ್ರ ನನಗೆ ತುಂಬ ಇಷ್ಟ ಆಯಿತು. ನಿರ್ಮಾಪಕರು ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು, ನಮ್ಮ ಕೋ ಆರ್ಟಿಸ್ಟ್ಗಳಾಗಲಿ. ಕಿಶನ್ ಮಾತ್ರ ಪಾಪ ಅಯ್ಯೋ ಸರ್ ಹೇಳ್ದಂಗೆ ಆಲಿನ್ ನಾನು ಎಲ್ಲ ಕೆಲಸ ಮಾಡೋಕ್ಕೆ ಶುರು ಆಗೋದು.
ಪಾಪ ಮಾಡಿ ಮಾಡಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಸಖತ್ ಕೆಲಸ ಮಾಡೋದು.
ಎವ್ರಿಬಡಿ ಎವ್ರಿಬಡಿ ಅದು ಒಪ್ಪಲೇಬೇಕು.
ಹ್ಞೂ ತುಂಬ ಖುಷಿ ಆಯಿತು. ಆಮೇಲೆ ನಾವು ಮೈನಾ, ಸಂಜು ವೆಡ್ಸ್ ಗೀತಾ ಎಲ್ಲ ಜೊತೆಯಲ್ಲಿ ಕೆಲಸ ಮಾಡಿರೋದ್ರಿಂದ ನಾಗಪ್ಪ ಅವ್ರ ಜೊತೆ ಒಂಥರ ಬ್ರದರ್ ಥರ ಇರ್ತೀವಿ ಗೊತ್ತೇ, ಆ ಜಾಲಿಯಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ವಿ. ಕ್ಯಾಮ್ರಾಮನ್ ಸರ್ ಇವತ್ತೇ ಮಾತಾಡಿರೋದು, ಇಷ್ಟೊಂದು ಸಿನಿಮಾದಲ್ಲಿ ಮಾತೇ ಆಗಲಿಲ್ಲ ಅವತ್ತು ಶೂಟಿಂಗಲ್ಲಿ. ತುಂಬ ಚೆನ್ನಾಗಿದೆ, ಒಳ್ಳೆ ಸಿನಿಮಾ. ಎಲ್ಲರೂ ಹೇಳಿದ್ದಾರೆ, ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ. ಸಂಜು ವೆಡ್ಸ್ ಗೀತಾ ಎಷ್ಟು ಚೆನ್ನಾಗಿ ಹೆಸರು ಮಾಡ್ತೋ ಅದಕ್ಕಿಂತ ಒಳ್ಳೆ ಹೆಸರು ಮಾಡುತ್ತೆ ಇದು ಅನ್ನೋ ಒಂದು ನಂಬಿಕೆ ನನಗಿದೆ.
ಈಗ ಸಿನ್ ಮತ್ತೆ ಕನ್ನಡ ಸಿನಿಮಾಗಳು ಗರಿ ಬಿಚ್ಕೊತಾ ಇದೆ ಈ ಸಮಯದಲ್ಲಿ, ಒಳ್ಳೆ ಕಲೆಕ್ಷನ್ಸ್ ಬರ್ತಾ ಇದೆ. ಈಗ ಬಂದಿರೋ ಎರಡು ಸಿನಿಮಾನೂ ಒಳ್ಳೆ ಹಿಟ್ಟಾಗಿದೆ. ಸೊ ಇದೇ ಮೂಡಲ್ಲಿ ಸಂಜು ವೆಡ್ಸ್ ಗೀತಾ ಪಾರ್ಟ್ ಟು ಕೂಡ ಹಾಗೆ ಬಂದಾಗ ನಮ್ಮ ಕನ್ನಡ ಸಿನಿಮಾ ಅದಕ್ಕೆಲ್ಲ ನೀವು ಮುಖ್ಯ ಕಾರಣ ಆಗ್ತೀರ ಸರ್. ಯಾಕೆಂದರೆ ಈ ನಡುವೆ ಕನ್ನಡ ಸಿನಿಮಾಗಳು ಭಾಳ ಪಾತಾಳ ಸೇರಿತ್ತು. ಈ ಸಂದರ್ಭದಲ್ಲಿ ನೀವು ಮಾಧ್ಯಮದವರು ತುಂಬ ಸಪೋರ್ಟ್ ಮಾಡಿ ಸಿನಿಮಾಗಳನ್ನ ಮೇಲೆ ಎತ್ತಿದ್ದೀರಾ. ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ.